ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮನೆ ಮಗಳು Soumya. Sowmya my lifestyle ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲ ಧನ್ಯವಾದಗಳು. ಹೀಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನ್ಯೂ ವಿಡಿಯೋ ಆದರೂ ಕೂಡ ತುಂಬ ಜನ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು, ಲೈಕ್ ಮಾಡೋದನ್ನು ಮರಿತಾ ಇದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಿಮ್ಮ ಅನಿಸಿಕೆ ಏನೇ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ವ್ಲಾಗ್ ಯಾವ ಥರ ಹೋಗುತ್ತೆ ಇವತ್ತಿನ ದಿನ ಅಂತಂದರೆ, ಶನಿವಾರ ಆಗಿರುತ್ತೆ ಇದು ವ್ಲಾಗು. ಊರಿಗೆ ಹೋಗಬೇಕಾಗಿತ್ತು. ಸೊ ಮಕ್ಳಿಗೂ ಕೂಡ ಎಫ್ ಎ ಎಕ್ಸಾಮ್ ಇತ್ತು, ಎಫ್ ಎ ಟು ಎಕ್ಸಾಮ್ ಇತ್ತು. ಅದನ್ನು ಮುಗಿಸ್ಕೊಂಡು ಒಂದೂವರೆಗೆ ಬಂದರು ಮಕ್ಕಳು. ಇನ್ನೇನು ಮಾಡೋದು ಅಂತ ಹೇಳಿಬಿಟ್ಟು ಇನ್ನು ಊರಿಗೆ ಹೋಗೋಷ್ಟೊತ್ತಿಗೆ ಸಾಯಂಕಾಲ ಹಾಗೆ ಆಗುತ್ತೆ ಅಂತ ಹೇಳಿ, ಇನ್ನು ಮನೆಗೆ ಊರಿಗೆ ಹೋಗ್ಬೇಕಾದಾಗ ಮನೆಯೆಲ್ಲ ಹಾಗೆ ಬಿಟ್ಬಿಟ್ಟು ಹೋಗೋಕ್ಕಾಗಲ್ವಲ್ಲ, ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ಸ್ನಾನ ಗೀನ ಮಾಡಿಕೊಂಡು ಎಲ್ಲ ಮನೆಯೆಲ್ಲ ರೆಡಿ ಮಾಡಿಬಿಟ್ಟು ನಾವು ಬಂದು ನೋಡಿದ್ರೂ ನೆಮ್ಮದಿ ಇರಬೇಕು, ಅಲ್ಲಿಗೆ ಹೋದ್ರೂ ಕೂಡ ನೆಮ್ಮದಿ ಇರಬೇಕಲ್ವ. ಇಲ್ಲಾಂದರೆ ಎಲ್ಲ ಹಾಗಾಗೆ ಬಿಟ್ಬಿಟ್ಟು ಹೋಗಿಬಿಟ್ರೆ ಅಯ್ಯೋ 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 ಅಂತ ಅನ್ನಿಸ್ತಾನೆ ಇರುತ್ತೆ. ಅದು ಎಲ್ಲ ಹೆಣ್ಮಕ್ಳಿಗೂ ಅನಿಸೇ ಅನಿಸುತ್ತೆ ಅಲ್ವಾ. ಸೊ ನಾವು ಯಾವಾಗಲೂ ಊರಿಗೆ ಹೋಗ್ಬೇಕಾದಾಗ ಎಲ್ಲ ಕ್ಲೀನ್ ಮಾಡಿಬಿಟ್ಟು ದೇವ್ರ ಪೂಜೆ ಮಾಡಿಬಿಟ್ಟೆ ಹೋಗೋದು ಕಂಪಲ್ಸರಿ. ನಂದು ಇನ್ನೂ ಸ್ನಾನ ಆಗಲಿಲ್ಲ. ಒಂದೇ ಸಲ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡ್ಕೊಂಬಿಡೋಣ, ಇನ್ನೆಲ್ಲ ಗಲೀಜಾಗುತ್ತೆ ಅಂತ ಹೇಳಿ ಸ್ವಲ್ಪ ಬಟ್ಟೆ ಇತ್ತು, ಬಟ್ಟೆ ಎಲ್ಲ ವಾಶ್ ಮಾಡಿ ಮಕ್ಳದ್ದು ಯೂನಿಫಾರ್ಮ್ ಎಲ್ಲ ವಾಶ್ ಮಾಡಿ. ಹಾಗೆ ಇನ್ನೊಂದು ಏನಂತಂದರೆ ನನಗೆ ಗೊತ್ತಿರಲಿಲ್ಲ, ಏನು ಸೋಮವಾರ ಮಂಗಳವಾರ ಏನು ಬುಧವಾರ ಒಂದಿನ ರಜಾ ಕೊಡ್ಬೋದು ಅಂತ ಅಂದ್ಕೊಂಡೆ. ನೋಡಿದ್ರೆ ಸೋಮವಾರ ಮಂಗಳವಾರ ಬುಧವಾರ ಟಿ ತ್ರೀ ಡೇಸ್ ರಜಾ ಕೊಟ್ಬಿಟ್ರು. ಹಾಗೆ ಹೋಮ್ವರ್ಕು ಕೂಡ ತುಂಬ ಜಾಸ್ತಿ ಕೊಟ್ಟಿದ್ದಾರೆ, ಅಲ್ಲಿಂದ ಬಂದೆಲ್ಲ ಬರೆಸ್ಬೇಕು. ನಾನು ಶನಿವಾರ ಹೋಗಿ ಭಾನುವಾರ ಬರೋಣ ಅಂತ ಅಂದ್ಕೊಂಡ್ರು ಅಲ್ಲಿ ಆಗಲೇ ಇಲ್ಲ, ಹೋಗಿದ್ದ ಕೆಲಸನೂ ಕೂಡ ಆಗಲಿಲ್ಲ. ಇನ್ನು ಸೋಮವಾರ ಮಧ್ಯಾಹ್ನನೇ ನಾವು ಬ ಬರೋಕ್ಕಾಗಿದ್ದು. ಮಕ್ಳನ್ನ ಕರ್ಕೊಂಡು ಬಸ್ಸಲ್ಲಿ ಹೋಗಿದ್ದಿದ್ದು, ಅದು ಕೂಡ ವಿಡಿಯೋ ಮಾಡಿದ್ದೀನಿ ನೋಡಿ. ಹಾಗೆ ಮುಂದೆ ಫುಲ್ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ನಮ್ಮೂರು ಬಂದು ಮಂಡ್ಯ, ಮಂಡ್ಯ ಹತ್ರ ಬಸರಾಳ್ ಅಂತ ಹೇಳಿ, ಬಸರಾಳಲ್ಲಿ ಚಿಕ್ಕ ಒಂದು ಹಳ್ಳಿ. ಆ ಮುಂದಿನ ವ್ಲಾಗಲ್ಲಿ ಹೇಳ್ತೀನಿ ವಿವರವಾಗಿ, ಓಕೆನಾ. ನಾನೇನು ಗೌರಿ ಹಬ್ಬಕ್ಕೇನು ಹೋಗ್ತಾ ಇಲ್ಲ, ಯಾಕೆ ಅಂದರೆ ನಮ್ಮನ್ನು ಯಾರೂ ಕರೆಯೋರು ಇಲ್ಲ ಅಲ್ಲಿ. ನಮ್ಮ ಕೈ ನಡಿಬೇಕಾದಾಗ ಎಲ್ಲ ಬಂದು ಬಳಗನೇ, ನಮ್ಮ ಕೈ ನಿಂತ್ಕೊಂಡ್ಮೇಲೆ ಯಾರೂ ಕೂಡ ಆಗಲ್ಲ ಅಲ್ವಾ. ಅದೆಷ್ಟು ಜನ ಒಪ್ಕೋತೀರ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಫ್ರೆಂಡ್ಸ್. ನನ್ನ ಲೈಫಲ್ಲೂ ಕೂಡ ಹಾಗೆ ಆಗಿದ್ದು, ಚೆನ್ನಾಗಿ ದುಡಿಯೋವರೆಗೂ ಎಲ್ಲರೂ ಅಷ್ಟೇ, ಎಲ್ಲ ಎಲ್ಲ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾಯಿದ್ರು, ಎಷ್ಟು ಚೆನ್ನಾಗಿ ಇದ್ದರು, ಭಾವಣಿಸ್ತಾಯಿದ್ರು. ಇವಾಗ ಯಾರು ಯಾರೂ ಇಲ್ಲ ಅಲ್ವಾ. ಸೊ ನಮ್ಮ ನನಗೆ ಬೇರೆಯವ್ರು ಆ ಥರ ಮಾಡಿದ್ರೆ ಏನು ಹರ್ಟ್ ಆಗಲ್ಲ, ಎತ್ತೋರೆ ಆ ಥರ ಮಾಡಿದ್ರೆ, ಒಡ ಹುಟ್ತೋರೆ ಆ ಥರ ಮಾಡಿದ್ರೆ ಇರಲಿ, ಆಯಿತು, ದೇವ್ರು ನೋಡ್ಕೋತಾನಲ್ವಾ, ಎಲ್ಲಿ ಏನು ನಡೀತಾ ಇದೆ, ಹೇಗೆ ಏನು ಅಂತ ನೋಡಿಕೊಂಡು ಅವನೇ ಆನ್ಸರ್ ಕೊಡ್ತಾನೆ. ನಾವೇನು ಉತ್ತರ ಕೊಡೋದೇನು ಬೇಡ ಅಲ್ವಾ.
ಸೊ ಹಾಗಾಗಿ ಎಲ್ಲ ಈ ಥರ ಹೊಸ್ಲೆಲ್ಲ ತೊಳ್ಕೊಂಡು ಮಕ್ಳನ್ನ ಸ್ಕೂಲಿಗೆ ಬಿಟ್ಟು ಬಂದಮೇಲೆ ಎಲ್ಲ ರೆಡಿ ಮಾಡಿಕೊಂಡೆ. ಏಕೆ ಅಂತಂದರೆ ಎಫ್ ಎ ಟು ಎಕ್ಸಾಮ್ ಬೇರೆ ಇತ್ತಲ್ವ, ಅವ್ರಿಗೂ ಪ್ರಿಪೇರ್ ಮಾಡಿಬಿಟ್ಟು ಬೆಳಗ್ಗೆನೇ ಎದ್ದು ಒಂದ್ಸಲ ಎಲ್ಲ ಬರೆಸಿ ರಿವಿಸನ್ ಎಲ್ಲ ಕೊಟ್ಟು ಆಮೇಲೆ ಕಳಿಸಿದ್ದು. ಸೊ ತಿಂಡಿ ಕೂಡ ಅಷ್ಟೇ, ಇವತ್ತು ಏನು ಮಾಮೂಲಿ ರೆಗ್ಯುಲರಾಗಿ ಬೇಗ ಆಗೋದು ಅಂತಂದರೆ ಉಪ್ಪಿಟ್ಟು ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ಮಾಡಿಕೊಂಡು ಮಕ್ಕಳು ಬಾಕ್ಸ್ಗೂ ಕೂಡ ಕಟ್ಟಿ, ಆ ಸ್ಯಾಟರ್ಡೆ ಕೂಡ ಲಂಚ್ ಬಾಕ್ಸ್ ಇರುತ್ತೆ. ಅವ್ರು ಬರೋದೇ ಒಂದೂವರೆ ಒಂದು ಗಂಟೆ ಆಗುತ್ತಲ್ಲ, ಸೊ ಸ್ನ್ಯಾಕ್ಸಿಗೆ ಬಿಟ್ಟೇ ಬಿಡ್ತಾರೆ. ಉಪ್ಪಿಟ್ಟೆ ಮಾಡಿದ್ದೆ, ಉಪ್ಪಿಟ್ಟೆ ಕೊಟ್ಟು ಕಳಿಸ್ದೆ ಬಾಕ್ಸ್ಗೂ ಕೂಡ. ಅವರು ಇಲ್ಲಿ ಲೈಟಾಗಿ ತಿನ್ಕೊಂಡು ಒಂದು ಗ್ಲಾಸ್ ಹಾಲು ಕುಡ್ಕೊಂಡು ಹೋಗ್ತಾರೆ. ಆ ಡ್ರೈ ಫ್ರೂಟ್ಸ್ ಹಾಕಿ ಮಿಲ್ಕ್ ಶೇಕ್ ಮಾಡ್ತೀನಿ. ಅದು ರೆಗ್ಯುಲರ್ ಕಂಪಲ್ಸರಿ, ನಮ್ಮನೇಲಿ ನಾಲ್ಕು ಜನನೂ ಕೂಡ ರೆಗ್ಯುಲರಾಗಿ ಕುಡ್ದೇ ಕುಡಿತೀವಿ ಅದನ್ನು, ರೂಢಿ ಆಗಿಬಿಟ್ಟಿದೆ ಆವಾಗಿಂದನೂ. ಇನ್ನು ನಾನು ಮೊನ್ನೆ ಮಾರ್ಕೆಟ್ಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಶುಕ್ರವಾರನೇ ಮಾರ್ಕೆಟ್ಗೆ ಹೋಗಿದ್ನಲ್ಲ, ಹೂವು ಸ್ವಲ್ಪ ಕಡಿಮೆ ಇತ್ತು. ಅಂದರೆ ಏನಿಲ್ಲ, ಮಾಮೂಲಿ ಕೆ ಜಿಗೆ ಇನ್ನೂರು ರೂಪಾಯಿನೇ ಇತ್ತು. ಹಾಗಾಗಿ ಇದು ಮಾಡ್ಕೊಂಡು ಬಂದೆ, ಏನು ಹೂವು ತೊಗೊಂಡು ಬಂದೆ. ಕಾಕಡ ಹೂವು, ಕನಕಾಂಬ್ರದ ಹೂವು ಎಲ್ಲ ಕಟ್ಕೊಬಿಡೋಣ, ಇನ್ನು ರೈಟ್ ಆಗಿಬಿಡುತ್ತೆ ಸಿಕ್ಕಾಪಟ್ಟೆ ಅಂತ ಹೇಳಿಬಿಟ್ಟು ತೊಗೊಂಡು ಬಂದಿದ್ದೆ. ಅದನ್ನೇ ಎಲ್ಲ ದೇವರಿಗೆಲ್ಲ ಇಟ್ಟು ಪೂಜೆ ಎಲ್ಲ ಮಾಡಿ, ಇನ್ನು ಅಷ್ಟೊತ್ತಿಗೆಲ್ಲ ಟೈಮ್ ಹಾಗೆ ಹೋಗಿತ್ತು. ಮಕ್ಕಳನ್ನು ಕೂಡ ಹೋಗಿ ಕರ್ಕೊಂಡು ಬಂದೆ. ದೊಡ್ಡವನು ಕೂಡ ಅಲ್ಲಿಂದ ಮತ್ತೆ ಸ್ಕೂಲಿಂದ ಬಂದು ಮತ್ತೆ ಸ್ನಾನ ಮಾಡ್ತೀನಿ ಅಂತ ಹೇಳಿ ಅವನು ಸ್ನಾನ ಮಾಡ್ಕೊಂಡು ರೆಡಿ ಆದ. ಇನ್ನು ಚಿಕ್ಕವನು ಸುಮ್ಮನೆ ಹಾಗೆ ಕೂತ್ಕೊಂಡಿದ್ದಾನೆ. ಅವನು ಇವಾಗ ನೆಕ್ಸ್ಟು ಸ್ನಾನಕ್ಕೆ ಹೋಗಿದ್ದಾನೆ. ಡ್ರಿಲ್ ಡ್ರಿಲ್ ಕೂಡ ಇರುತ್ತಲ್ವ, ಅವ್ರಿಗೂ ಅಷ್ಟೇ ಡ್ರಿಲ್ ಮಾಡಿಸಿದ್ರಂತೆ ಇವತ್ತೊಂದು ಹಾಫ್ ಆನ್ ಅವರ್ ಡ್ರಿಲ್ ಮಾಡಿಸಿದ್ರಮ್ಮ ಅಂತ ಹೇಳಿ ಅವನು ಸ್ನಾನ ಮಾಡ್ಕೊಂಡು ಬಂದು ರೆಡಿಯಾಗಿ ಫೋಸ್ ಕೊಡ್ತಾ ಅದನ್ನು ನೋಡಿ ಸಿಕ್ಕಾಪಟ್ಟೆ ತರಲೆ ಮಕ್ಕಳು ಇವು. ಇನ್ನೇನು ಅಂತ ಹೇಳಿ ಎಲ್ಲ ಕೆಲಸ ಎಲ್ಲ ಆಯಿತು, ಹೊರಡೋಣ ಅಂದ್ಬಿಟ್ಟು ಮನೆಯಿಂದ ಊಬರ್ ಬುಕ್ ಮಾಡಿಕೊಂಡು ಬಸ್ ಸ್ಟ್ಯಾಂಡ್ಗೆ ಹೋಗಬೇಕಾಗಿತ್ತು. ಸೊ ನಮ್ಮನೆಯವ್ರು ಡ್ಯೂಟಿ ಮುಗಿಸ್ಕೊಂಡು ನಾನು ಹಾಗೆ ಡೈರೆಕ್ಟಾಗಿ ಊರಿಗೆ ಬರ್ತೀನಿ, ನೀವು ಹೊರಡಿ ಅಂತ ಹೇಳಿದ್ರು. ಇನ್ನೇನು ಮಾಡೋದು, ವೆಯ್ಟ್ ಮಾಡೋಕ್ಕಾಗಲ್ಲ, ಇನ್ನು ಲೇಟಾಗೋಗುತ್ತೆ, ಹುಡುಗರು ಬೇರೆ ಕರ್ಕೊಂಡು ಹೋಗೋದಲ್ವಾ ಅಂತ ಹೇಳಿಬಿಟ್ಟು ನಾನು ಮಕ್ಕಳು ಹೊರಟ್ವಿ. ನಮ್ಮನೆಯಿಂದ ಬಸ್ ಸ್ಟಾಪು ತುಂಬ ದೂರ ಇದೆ. ಇಲ್ಲಿಂದ ಊಬರ್ಗೆ ಎಂಬತ್ತು ರೂಪಾಯಿ ತೊಗೊಂಡಿದ್ದಾರೆ ಅಂತ ಅಂದರೆ ಲೆಕ್ಕ ಹಾಕ್ಕೊಳ್ಳಿ. ಇಲ್ಲ ಅಂದರೂ ಒಂದು ಮೂರು ಕಿಲೋಮೀಟ್ರ್ ಆಗ್ಬೋದು, ಆಗುತ್ತೆ ಕಂಪಲ್ಸರಿ ಮೂರು ಕಿಲೋಮೀಟ್ರು ಆಗುತ್ತೆ, ಮೂರು ಮೂರುವರೆ ಕಿಲೋಮೀಟ್ರ್ ಆಗೇ ಆಗುತ್ತೆ. ಅಲ್ಲಿಂದ ಇಳಿದು ಮತ್ತೆ ಕೆಂಗೇರಿಗೆ ಹೋಗಿ ಕೆಂಗೇರಿಯಿಂದ ಮಂಡ್ಯ ಬಸ್ ಹತ್ಕೊಂಡು ಹೋದ್ವಿ. ಇಲ್ಲೋಡಿ ಈ ತರಲೆ ಎಷ್ಟು ತರಲೆ ಮಾಡ್ತಾ ಇದ್ದಾನೆ ಬಸ್ಸಲ್ಲಿ. ಈ ಥರ ಇರುತ್ತೆ ಮಕ್ಕಳದು. ಇನ್ನು ಊರ್ದೆಲ್ಲ ನಾನು ವ್ಲಾಗ್ ಮಾಡೋಕ್ಕೆ ಹೋಗಲಿಲ್ಲ, ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಏಂತಕ್ಕೆ ಅಂತ ಹೇಳಿಬಿಟ್ಟು. ಇನ್ನು ನಾನು ಸೋಮವಾರ ಮಧ್ಯಾಹ್ನ ಬಂದೆ. ಮಧ್ಯಾಹ್ನ ಬಂದು ಮಕ್ಳಿಗೆಲ್ಲ ಹೊಟ್ಟೆ ಹಸಿತಾಯ್ತಲ್ಲ ಅಂತ ಹೇಳಿಬಿಟ್ಟು ನುಗ್ಗೆಕಾಯಿ ಇತ್ತು, ನುಗ್ಗೆ ಬೇಳೆ ಬೇಳೆ ಸಾಂಬಾರು ಮಾಡ್ಕೊಬಿಡೋಣ ಅಂದ್ಬಿಟ್ಟು ಒಂದು ಕಪ್ಪು ಬೇಳೆ, ಒಂದು ಕಪ್ಪು ಹೆಸ್ರು ಕಾಳು, ಒಂದು ಒಂದು ಕಪ್ಪು ಅರ್ಧ ಅರ್ಧ ಕಪ್ ತೊಗೊಂಡಿದ್ದೀನಿ. ಮೈಸೂರು ಬೇಳೆ ತೊಗೊಂಡೆ. ಟೊಮೊಟೊ ಯಾಕೆ ನಾನು ಈ ಥರ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಎಷ್ಟು ಚೆನ್ನಾಗಿತ್ತು ಮೇಲ್ಗಡೆ ಟೊಮೊಟೊ. ಎರಡು ಟೊಮೊಟೊ ವೇಸ್ಟ್, ಒಳಗಡೆ ಎಲ್ಲ ಒಂಥರ ಆಗಿಬಿಟ್ಟಿದೆ, ಹುಳ ಹುಳ ಥರ, ವೈಟ್ ವೈಟ್ ಹುಳ ಥರ. ಹಾಗಾಗಿ ನೀವು ಅಷ್ಟೇ ಫ್ರೆಂಡ್ಸ್, ಟೊಮೊಟೊ ಹಾಕಬೇಕಾದಾಗ ಕಟ್ ಮಾಡಿ ನೋಡಿ ಹುಷಾರಾಗಿ ಹಾಕಿ, ಓಕೆನಾ? ಇನ್ನು ಅದೆಲ್ಲ ಬೇಳೆ ಎಲ್ಲ ತೊಳ್ಕೊಂಡು ನೀರಿಟ್ಕೊಂಡು ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಂಡೆ, ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ ಹಾಕ್ಕೊಂಡೆ, ಎರಡು ಟೊಮೊಟೊ ಹಾಕ್ಕೊಂಡೆ. ನನಗೆ ಜಾಸ್ತಿ ಸಾಂಬಾರಿಗೆ ಹುಳಿ ಬಿಡೋಕ್ಕೆ ಇಷ್ಟ ಆಗಲ್ಲ, ನನಗದೇನೋ ಇಷ್ಟನೇ ಆಗಲ್ಲ. ಒಂದು ಟೊಮೊಟೊ ಎಕ್ಸ್ಟ್ರಾ ಹಾಕ್ಬಿಡ್ತೀನಿ, ನನಗೆ ಈ ಥರ ಟೇಸ್ಟೇ ನನಗೆ ಇಷ್ಟ ಆಗೋದು. ಇನ್ನು ನುಗ್ಗೆಕಾಯಿನ ನಾವು ಈ ಥರ ಒಂದೊಂದೇ ಕುಯ್ಕೊಂಡು ಒಂದೊಂದೇ ಕಟ್ ಮಾಡಿಕೊಂಡು ಆ ಸಿಪ್ಪೆ ಎಲ್ಲ ತೆಗಿಯೋದಕ್ಕಿಂತ ಅದರಲ್ಲೆಲ್ಲ ಇರೋ ಸಾರಾಂಶ ಅಂಶ ಎಲ್ಲ ಪ್ರೋಟೀನ್ ಎಲ್ಲ ಅಲ್ಲೇ ಹೋಗ್ಬಿಡುತ್ತೆ. ಸೊ ನಾನು ಯಾವಾಗಲೂ ಇದೇ ಥರನೇ ಮಾಡೋದು, ಒಂದು ಉದ್ದಾಗಿ ತೊಗೊಬಿಡ್ತೀನಿ, ಅದನ್ನು ತೊಗೊಂಡು ಸಿಂಪಲಾಗಿ ಈ ಥರ ಎರ್ಕೊಂಬಿಡ್ತೀನಿ. ಅದು ಜಾಸ್ತಿ ಇದು ಬರಲ್ಲ. ಮತ್ತು ಸಾಂಬಾರು ಕೂಡ ಅಷ್ಟೇ ತುಂಬ ಟೇಸ್ಟಿಯಾಗೂ ಇರುತ್ತೆ, ಚೆನ್ನಾಗೂ ಬಂದಿರುತ್ತೆ. ಇಲ್ಲಿ ನೋಡಿ, ಈ ಥರ ಸಿಂಪಲಾಗಿ ಕೆಲಸನೂ ಬೇಗ ಆಗುತ್ತೆ, ಟೈಮ್ ಕೂಡ ಜಾಸ್ತಿ ಹಿಡಿಯಲ್ಲ. ಈ ಥರ ಇಷ್ಟೇ ವೇಸ್ಟೇಜ್ ಬರೋದು. ಆ್ಯಂಡ್ ಅದರಲ್ಲಿ ಇರೋ ಅಂಶ ಎಲ್ಲ ಅದರಲ್ಲೇ ಇರುತ್ತಲ್ವ. ನಾವು ಸುಮ್ಮನೆ ಎಲ್ಲ ಸಿಪ್ಪೆ ಎಲ್ಲ ತೆಗೆದುಬಿಟ್ರೆ ನಾವಿನ್ನು ಅದು ಹಾಕ್ಕೊಂಡು ತಿನ್ಬೇಕಾದಾಗ ಏನಂದರೆ ಏನೂ ಪ್ರೋಟೀನ್ ಇರಲ್ಲ. ಸುಮ್ಮನೆ ಏನೋ ಒಂದು ಹಾಕಿದ್ವಿ, ಏನೋ ಒಂದು ಮಾಡೋ ಥರ ಇರುತ್ತಲ್ವ. ದ ನೀವು ಈ ಥರ ಟ್ರೈ ಮಾಡಿ. ಆವಾಗಿನ ಸಾಂಬಾರಿಗೂ ಇವಾಗಿನ ಸಾಂಬಾರಿಗೂ ಟೇಸ್ಟ್ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೀವೇ ಅವಾಗ ಹೇಳ್ತೀರಾ, ಹೌದು ಸೌಮ್ಯ ಇದು ಬೆಸ್ಟ್ ಐಡಿಯಾ ಅಂತ. ಸೊ ನಾನು ಯಾವಾಗಲೂ ನುಗ್ಗೆಕಾಯಿ ಸಾಂಬಾರು ಮಾಡಿದ್ರೆ ಇದೇ ಥರನೇ ಮಾಡೋದು. ಇನ್ನು ಈ ನುಗ್ಗೆಕಾಯಿ ಸಾಂಬಾರು ಜೊತೆಗೆ ನಾವು ಏನು ಜಾಸ್ತಿ ತರಕಾರಿ ಹಾಕ್ಕೊಂಡ್ರೆ ಅಷ್ಟು ಟೇಸ್ಟ್ ಇರಲ್ಲ ಅಲ್ವ. ನುಗ್ಗೆಕಾಯಿ ಸಾಂಬಾರು ಅಂದರೆ ನುಗ್ಗೆಕಾಯಿ ಇರಬೇಕು. ಅದಕ್ಕೆ ನಾನು ಉಪ್ಪು ಖಾರ ಎಲ್ಲ ಹಿಡ್ಕೊಳ್ಳೋಕೆ ಏನು ಮಾಡ್ತೀನಿ ಅಂದರೆ ಒಂದು ಆಲೂಗೆಡ್ಡೆ ಹಾಕೋತೀನಿ. ಇಲ್ಲಿ ನೋಡಿ, ಅದನ್ನು ಕೂಡ ನನ್ನ ಮಕ್ಕಳು ಸಿಪ್ಪೆ ತೆಗೆದು ತೆಗೆದು ಇದು ಮಾಡ್ತಾರೆ. ಅದಕ್ಕೆ ನಾನೇನು ಮಾಡ್ತೀನಿ ಅಂತಂದರೆ ಸಿಪ್ಪೆನ ಫುಲ್ ತೆಗೆದ್ಬಿಟ್ಟು ಹಾಗೆ ಈ ಥರ ಮಾಮೂಲಿ ಮೀಡಿಯಮ್ ಸೈಜ್ಗೆ ತೊಗೋತೀನಿ. ಇನ್ನು ಈರುಳ್ಳಿ ಈರುಳ್ಳಿ ದಪ್ಪದ ತೊಗೊಂಡೆ, ದಪ್ಪದೇ ತೊಗೊಂಡು ಬಂದಿದ್ದು ಮಾರ್ಕೆಟಿಂದ. ಅದನ್ನು ಒಂದು ಅರ್ಧ ಒಗ್ಗರಣೆಗೆ ಇಟ್ಕೊಂಡೆ, ಇನ್ನು ಅರ್ಧ ಸಾಂಬಾರಿಗೆ ಹೆಚ್ಚಾಕಿದ್ರೆ ಉದ್ದುದ್ದ ಕಟ್ ಮಾಡಿ ಹಾಕಿದ್ರೆ ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಅದನ್ನು ಕೂಡ ಅರ್ಧನ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಇನ್ನು ಒಂದು ಸೈಡು ಸಾಂಬಾರು ಅದೇ ಕಾಳು ಬೇಯೋಕ್ಕೆ ಇಟ್ಕೊಂಡಿದ್ದೀನಿ, ಬೇಳೆ ಎಲ್ಲ ಬೇಯೋಕ್ಕೆ. ಬೇಳೆ ಬೇಯಿಸ್ಕೊಂಡ್ಬಿಟ್ರೆ ಬೇಗ ಆಗುತ್ತಲ್ಲ ಅಂತ ಹೇಳಿಬಿಟ್ಟು ನಾವು ಬಂದಿದ್ದೇ ಒಂದು ಹನ್ನೆರಡು ಗಂಟೆ ಆಗೋಗ್ಬಿಟ್ಟಿತ್ತು, ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಆಗಿತ್ತು. ಇನ್ನು ಬರಬೇಕಾದಾಗ ಹಾಲು ಕೂಡ ನಾನು ತರಲಿಲ್ಲ, ಮರ್ತೋಗ್ಬಿಟ್ಟೆ, ಹಾಗೆ ಬಂದೆ. ಅಲ್ಲಿಂದನೂ ಇಲ್ಲಿಂದ ನಮ್ಮ ಬಸ್ ಸ್ಟಾಪಿಂದ ಇಳಿದು ಅಲ್ಲಿಂದನೂ ಊಬರ್ ಬುಕ್ ಮಾಡ್ಕೊಂಡು ಬಂದಿದ್ದು. ಒಂದು ಸೈಡ್ ಅನ್ನಕ್ಕೂ ಕೂಡ ಇಟ್ಟೆ, ಇಲ್ಲಿ ಆಲ್ರೆಡಿ ವಿಷಲ್ ಕೂಗ್ತಾ ಇದೆ. ಎರಡು ವಿಷಲ್ ಆದರೆ ಸಾಕು, ಏನು ಜಾಸ್ತಿ ಏನು ಬೇಡ. ನಾನು ಅಷ್ಟೇ ಎರಡು ವಿಷಲೇ ಕೂಗಿಸ್ಕೊಂಡಿದ್ದು. ಇನ್ನು ಅದು ವಿಷಲ್ ಕೂಡ ಹೋಯಿತು. ಇನ್ನು ನೋಡಿ ಎಷ್ಟು ಚೆನ್ನಾಗೆಲ್ಲ ಬೆಂದಿದೆ, ಅನ್ನನೂ ಕೂಡ ರೆಡಿಯಾಗಿತ್ತು. ಮುದ್ದೆ ಏನು ಮಾಡ್ಕೊಳ್ಳಿಲ್ಲ. ಸೊ ನಮ್ಮನೆಯವ್ರು ಅಲ್ಲಿಂದ ಬರಬೇಕಾದಾಗ ಹಾಗೆ ಆಫೀಸ್ಗೆ ಹೊರಟ್ಬಿಟ್ರು ಅವರು. ನೀವು ಹೊರಡ್ರಿ, ನಾ ಬಸ್ಸಲ್ಲಿ ನಾನು ಇನ್ನು ಆಫೀಸ್ಗೆ ಹೋಗಬೇಕು ಅಂತ ಹೇಳಿ. ಅವರು ಮನೆಗೇನು ಬರಲಿಲ್ಲ. ಇನ್ನು ಅವ್ರು ಮಧ್ಯಾಹ್ನ ಗಿಧ್ಯಾಹ್ನ ಬಂದರೆ ಇನ್ನು ರೆಡಿ ಇರಬೇಕಲ್ಲ ಅಂತ ಹೇಳಿಬಿಟ್ಟು ಬೇಗ ಬೇಗ ಅಡುಗೆ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಅಲ್ಲಿಂದ ಬಂದಿದ ತಕ್ಷಣ ಕೈಕಾಲು ತೊಳ್ಕೊಂಡು ಫಿಶ್ಗೆ ಊಟ ಹಾಕಿ ಒಂದ್ಸಲ ಮನೆಯೆಲ್ಲ ಕಸ ಗುಡಿಸ್ಕೊಂಡು ದೀಪ ಹಚ್ಬಿಟ್ಟೆ. ಇನ್ನು ಅಲ್ಲಿ ಊರಿಂದ ಬರಬೇಕಾದಾಗಲೂ ಕೂಡ ಸ್ನಾನ ಮಾಡ್ಕೊಂಡು ಬಂದಿದ್ದೆ, ಇನ್ನೇನು ಪ್ರಾಬ್ಲಮ್ ಇಲ್ವಲ್ಲ ಅಂತ ಹೇಳಿಬಿಟ್ಟು ದೀಪ ಹಚ್ಚಿದೆ. ಆಮೇಲೆ ಬೇಕಿದ್ರೆ ಸ್ನಾನ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಈ ಥರ ಎಲ್ಲ ಚೆನ್ನಾಗಿ ಬೆಂದಿದೆ. ನಾ ಎರಡು ವಿಷಲ್ಗೆ ಸಾಕು, ಆರಾಮಾಗಿ ಬೇಯಿಸ್ಕೋಬೋದು. ನಾನು ಒಂದು ಸ್ಪೂನ್ ಎಣ್ಣೆ ಹಾಕಬೇಕಾಗಿತ್ತು, ಎಣ್ಣೆ ಏನು ಹಾಕಲಿಲ್ಲ, ನಾನು ಮರ್ತೋದೆ. ಆದರೂ ಕೂಡ ಚೆನ್ನಾಗಿ ಬೆಂದಿತ್ತು. ಇನ್ನು ಇದೆಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ಆ ನುಗ್ಗೆಕಾಯಿ ಎಲ್ಲ ಜಾಸ್ತಿ ನಾವು ಬಿಡಿಸ್ಕೊಳ್ಳೋಕ್ಕೆ ಹೋಗಬಾರ್ದು, ಆವಾಗ ಅದು ಟೇಸ್ಟೇ ಇರಲ್ಲ ಅಲ್ವಾ. ಇನ್ನು ಈ ಥರ ಎಲ್ಲ ಹಾಕ್ಕೊಂಡು ಹಾಕ್ಕೊಂಡೆ. ಇನ್ನು ಸ್ಟವ್ ಹಚ್ಕೊಂಡದು ಇಟ್ಟು ಹಚ್ಕೊಂಡಿರಲಿಲ್ವಲ್ಲ ಅಂದ್ಬಿಟ್ಟು ಸ್ಟವ್ ಹಚ್ಕೊಂಡೆ. ಹಚ್ಕೊಂಡಾದ್ಮೇಲೆ ಎಲ್ಲ ಒಂದು ಮಿಕ್ಸ್ ಕೊಟ್ಬಿಟ್ಟು, ಇದು ಬೇಳೆ ಸಾಂಬಾರು ಪುಡಿ ನಾನು ಹಳೆ ವಿಡಿಯೋದಲ್ಲೇ ಹೇಳಿದ್ದೀನಿ. ನಾನ್ ವೆಜ್ಗೆ ಬೇರೆ ಹಸಿ ಮಸಾಲೆ ಪೌಡರ್ ಮಾಡಿಸ್ಕೊಂಡಿದ್ದೀವಿ. ಇನ್ನು ಬೇಳೆ ಸಾಂಬಾರಿಗೆ ಬೇಳೆ ಒಂದಕ್ಕೇ ಬೇಳೆ ಸಾಂಬಾರಿಗೆ ಮಾತ್ರ ಯೂಸ್ ಮಾಡೋ ಅಂಥ ಪೌಡರ್ ಇದು. ನೆಕ್ಸ್ಟ್ ಟೈಮ್ ಮಾಡಿಸ್ಬೇಕಾದಾಗ ನಾನು ವಿಡಿಯೋ ಮಾಡಿ ಹೇಳ್ತೀನಿ ನಿಮಗೆ. ಇನ್ನು ಟೊಮೊಟೊ ಎತ್ಕೊಂಡಿದ್ನಲ್ಲ, ಇನ್ನು ಅದನ್ನು ಹಾಕ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಅದನ್ನು ಚೆನ್ನಾಗಿ ಮ್ಯಾಶ್ ಮಾಡಿಬಿಟ್ಟು ಹಾಕ್ಕೊಳ್ಳೋಣ ಅಂತ ಹೇಳಿ ಅದನ್ನು ಚೆನ್ನಾಗಿ ಇದು ಮಾಡ್ತಾಯಿದ್ದೀನಿ. ನಾನೇನು ತೆಂಗಿನಕಾಯಿ ಹಾಕೋಕ್ಕೆ ಹೋಗಲ್ಲ, ಏಕೆಂದರೆ ನಮ್ಮ ಮನೇಲಿ ಯಾವ ತೆಂಗಿನಕಾಯಿ ಬಳಸೋದೇ ರೇರು. ಜಾಸ್ತಿ ತೆಂಗಿನಕಾಯಿ ಆಗಲಿ ಕೊಬ್ಬರಿ ಆಗಲಿ ನಾವು ಯೂಸ್ ಮಾಡೋಕ್ಕೆ ಹೋಗಲ್ಲ, ಅದೊಂಥರ ಎದೆ ಉರಿತಾ ಇರುತ್ತೆ, ಸಟ್ಟಾಗಲ್ಲ. ಆವಾಗಿಂದನೂ ಅಷ್ಟೇ ಒಂದು ಸ್ವಲ್ಪ ಸ್ವಲ್ಪ ಕಾಳೇ ಜಾಸ್ತಿ ಹಾಕೊಂಬಿಟ್ರೆ ಸಾಂಬಾರು ಕೂಡ ಚೆನ್ನಾಗಿ ಗಟ್ಟಿಯಾಗೂ ಬರುತ್ತೆ, ಚೆನ್ನಾಗಿ ಟೇಸ್ಟಿಯಾಗೂ ಇರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದಲ್ವ. ಈ ಥರ ಅದನ್ನು ಕೂಡ ಹಾಕ್ಕೊಂಡು ಇನ್ನು ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಎಲ್ಲ ಇನ್ನು ನಾನು ಅಲ್ಲೆಲ್ಲ ಬಟ್ಟೆ ಎಲ್ಲ ತೊಗೊಂಡೋಗಿದ್ನಲ್ಲ ಊರಿಗೆ, ಅದನ್ನೆಲ್ಲ ಇದು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಆದ್ರೂ ಕೂಡ ಸೈಡೆಲ್ಲ ಹಾಗೆ ಮಾಡ್ಕೋತಾ ಇದ್ದೆ. ಅಡುಗೆ ಮಾಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು ಬರೀ ಅಡುಗೆ ಮಾಡ್ಕೊಂಡು ನಿಂತ್ಕೊಳ್ಳೋದೇ ಮಾಡ್ಕೋಬಾರ್ದು, ಅದು ಟೈಮ್ ಕೂಡ ವೇಸ್ಟ್ ಅಲ್ವಾ. ನಾನು ಯಾವಾಗಲೂ ಹೀಗೆ ಹೀಗೆ ಮಾಡೋದು. ಇನ್ನು ಅದು ಅದ್ರ ಪಾಡ್ಗೆ ಅದು ಬೇಯ್ತಾ ಇತ್ತು ಅಲ್ಲ ಅಂತ ಹೇಳಿಬಿಟ್ಟು ಸ ಕಡಿಮೆ ಉರಿ ಕೊಟ್ಬಿಟ್ಟು ನಾನು ಮೈ ತೊಳ್ಕೊಂಡು ಬಂದ್ಬಿಡೋಣ ಅಂತ ಹೇಳಿ ಹೋಗಿ ಮೈ ತೊಳ್ಕೊಂಡು ಬಂದೆ. ಇನ್ನು ಸಾಂಬಾರು ಕೂಡ ಎಲ್ಲ ಚೆನ್ನಾಗಿ ಕುದ್ದಿತ್ತು. ಒಂದು ಮೇಲೆ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನುಗ್ಗೆಕಾಯಿ ಜಾಸ್ತಿ ಬೇಯಿಸ್ಕೊಂಬಿಟ್ರೆ ಅದ್ರ ಟೇಸ್ಟೇ ಇರಲ್ಲ. ಇನ್ನು ಒಗ್ಗರಣೆ ಕೊಟ್ಕೊಳ್ಳೋಣ ಅಂತ ಹೇಳಿ ಎಣ್ಣೆ, ಸಾಸಿವೆ, ಜೀರಿಗೆ, ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಕರ್ಬೇವಿನ ಸೊಪ್ಪು, ನಾನು ಎಲ್ಲದಕ್ಕೂ ಜಾಸ್ತಿ ಕರಿಬೇವು ಬಳಸ್ತೀನಿ, ಏಕೆಂದರೆ ನಂಗೆ ಕರಿಬೇವು ಕಂಡ್ರೆ ತುಂಬ ಅಂದರೆ ತುಂಬಾ ಇಷ್ಟ. ಸೊ ಈ ಥರ ಕ್ರಿಸ್ಪಿಯಾಗಿದ್ರಂತೂ ನಾನು ತುಂಬ ಲೈಕ್ ಮಾಡ್ತೀನಿ. ನನ್ನ ಮಕ್ಕಳು ಕೂಡ ಅಷ್ಟೇ, ಎತ್ತಾಕ್ ಸೈಡ್ಗೆ ಎತ್ತಾಕಿದ್ರೂ ಬಿಡಲ್ಲ, ನಾನು ತಿನ್ನಿಸ್ತೀನಿ ಅವ್ರಿಗೆ, ತಿನ್ನಿ ಅದು ತುಂಬ ಒಳ್ಳೆಯದು ಅಂತ. ಇನ್ನು ಮಕ್ಕಳು ಕೂಡ ಅಷ್ಟೇ, ಆವಾಗಲೇ ಮಧ್ಯಾಹ್ನ ಆಗಿಬಿಟ್ಟಿತ್ತಲ್ಲ, ಅಮ್ಮ ಆಯಿತಾ ಆಯಿತಾ, ಅವರು ಜರ್ನಿ ಮಾಡ್ಕೊಂಡು ಬಂದಿದ್ರಲ್ಲ, ಒಂದು ನೂರೈವತ್ತು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ ಊರಿಗೋರ್ಗು, ಲೇಟ್ ಆಗುತ್ತಲ್ಲ ಅಂತ ಹೇಳಿಬಿಟ್ಟು ಈ ಥರ ಅನ್ನ ಸಾಂಬಾರು ರೆಡಿ ಆಯಿತು. ಅವ್ರಿಗೂ ಕೂಡ ಹಾಕ್ಕೊಟ್ಟೆ, ನಾನು ಕೂಡ ತಿಂದೆ. ಹೀಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್.